ಪೋಯಂ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ರಘು ಹಾಸನ್ ನಿರ್ದೇಶಿಸಿ ನಿರ್ಮಿಸಿದ ಹುಡುಗ ಮತ್ತು ಶ್ವಾನದ ನಡುವಿನ ಹೃದಯಸ್ಪರ್ಶಿ ಬಾಂಧವ್ಯದ ಕತೆ ಹೇಳುವ ನಾನು ಮತ್ತು ಗುಂಡ ಭಾಗ 2 ಚಿತ್ರ ನಾಳೆ ರಾಜ್ಯದಾದ್ಯಂತ ಬಿಡುಗಡೆಯಾಗಲಿದೆ. ಈ ಸಿನಿಮಾ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ನಾಯಕ ನಟ ರಾಕೇಶ್, ಸಿನಿಮಾದಲ್ಲಿ ತೀರ್ಥಹಳ್ಳಿ, ಕೊಪ್ಪ, ದೇವಂಗಿ ಹಾಗೂ ಆಗುಂಬೆಯ ಮಂಜಿನ ಬಹುದೃಶ್ಯಗಳ ನೈಸರ್ಗಿಕ ಸೌಂದರ್ಯವನ್ನು ಸೆರೆಹಿಡಿಯಲಾಗಿದೆ. ನಾಯಕ ನಟನಾಗಿ ನನ್ನದು ಇದು ಎರಡನೆಯ ಚಿತ್ರವಾಗಿದೆ. ಮೈಸೂರು, ಬೆಂಗಳೂರಿನಲ್ಲಿ ನಡೆದ ಪ್ರೀಮಿಯರ್ ಶೋಗಳಲ್ಲಿ ಸಿನಿಮಾ ಪ್ರದರ್ಶನವಾಗಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ನಟ ರಾಕೇಶ್ ತಿಳಿಸಿದರು.
ಸಿನಿಮಾ ಜೋಶ್ ಅಂತ, ಅದು ಒಳ್ಳೆ ಪ್ರತಿಕ್ರಿಯೆ ಸಿಕ್ತು. ಅದಾದಮೇಲೆ ಇವಾಗ ಒಂದು ಸುಮಾರು 20 ಸಿನಿಮಾಗಳು ಮಾಡಿದ್ದೀನಿ, ವಿಲನ್ ಆಗಿ, ಹೀರೋ ಆಗಿ, ಎಲ್ಲ ಯಾವುದು ಮೇಯ್ನ್ ಹೀರೋ ಅಂತ ಅಲ್ಲದೆ ಮುಖ್ಯ ಪಾತ್ರಗಳಲ್ಲಿ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ನೆಗೆಟಿವ್ ಶೇಡ್ಗಳಲ್ಲೂ ಜಾಸ್ತಿ ಮಾಡಿದ್ದೀನಿ. ಇದು ನಾನು ಮತ್ತು ಗುಂಡ 2. ನಾನು ಮತ್ತು ಗುಂಡ 1 ನೋಡಿದಾಗಲೇ ಈ ಥರ ಒಂದು ಸಿನಿಮಾ ಮಾಡಬೇಕು, ಈ ಥರದ್ದೊಂದು ಆಸೆ ಇತ್ತು. ಬಟ್ ನನ್ನ ಅದೃಷ್ಟ, ಆಲ್ರೆಡಿ ಒಂದು ಸಕ್ಸಸ್ ಆಗಿರೋ ಸಿನಿಮಾ ತಂಡದ ಜೊತೆ ನಾನು ಸೆಲೆಕ್ಟ್ ಆದೆ. ನನ್ನ ಇಡೀ ಜರ್ನಿಲಿ ಒಂದೇನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ, ನಾವು ಒಳ್ಳೆ ತಂಡದ ಜೊತೆ ಇದ್ದರೆ ನಮ್ಮ ಕೆಲಸ ಜಾಸ್ತಿ ಇರಲ್ಲ. ಸೊ ಇದು ಒಳ್ಳೆ ತಂಡ ಸಿಕ್ತು ನನಗೆ, ನಾನು ಮತ್ತು ಗುಂಡ 2. ಆದ್ದರಿಂದ ನನಗೆ ತುಂಬ ಹೆಮ್ಮೆ ಇದೆ ಈ ಚಿತ್ರದ ಒಂದು ಭಾಗ ಅಂತ ಹೇಳಿಸ್ಕೊಳ್ಳೋಕ್ಕೆ. ಚಿತ್ರದಲ್ಲಿ ಮುಖ್ಯ ಪಾತ್ರಗಳಂದರೆ ಗುಂಡಾನೇ. It is completely Gunda oriented movie ಅಂತಲೇ ಹೇಳ್ಬೋದು. ಯಾವುದೇ ಥರದ್ದು ನಾವು ಅದನ್ನು ಓವರ್ಟೇಕ್ ಮಾಡೋದು ಅಥವಾ ನಮ್ಮ ಗುಂಡ ಬಿಟ್ಟು ಬೇರೆ ಯಾವುದೋ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡೋದು ಯಾವುದೇ ರೀತಿ ಇಲ್ಲ. ಕತೆ ಕೇಳುವಾಗ ಕೂಡ ನನಗೆ ಅದು ತುಂಬ ನಾಟ್ತು. ಯಾಕಂದರೆ ರೆಗ್ಯುಲರ್ ಆಗಿ ಏನೋ ಲವ್ ಆಗಿಬಿಡೋದು, ಬೇರೆ ಏನೋ ಹೀರೋ ಹೀರೋಯಿನ್ನು ಥರ ಕೆಮಿಸ್ಟ್ರಿ ಚೇಂಜ್ ಆಗಿಬಿಡೋದು, ಆ ಥರದ್ದು ಯಾವುದು ಕ್ಲೀಶೆಗಳಿಲ್ಲದೆ ಒಂದು ಹ್ಯೂಮನ್ ಆ್ಯಂಡ್ ಅನಿಮಲ್ಲಿನ ಡಿವೈನ್ ಲವ್ ಅಂತ ಏನು ಹೇಳ್ತಾರೆ, ಆ ಡಿವೈನ್ ಲವ್ನ ಚೆನ್ನಾಗಿ ರೆಪ್ಲಿಕೇಟ್ ಮಾಡಿದ್ದಾರೆ. ನಾಯಿಗಳು ಸಾವಿರಾರು ವರ್ಷದಿಂದ ಮನುಷ್ಯರ ಜೊತೆ ನಡ್ಕೊಂಡ್ಬಂದಿದೆ. ಕಾಡಿಂದ, ತೋಳದಿಂದ, ಆಮೇಲೆ ರಾಜರು ಬೇರೆ ಬೇರೆ ಥರ ಬ್ರೀಡ್ ಮಾಡಿ ಅದನ್ನು ಶೋಗೆ ಸ್ಟೇಟಸ್ ಆಗಿ ಇಟ್ಕೋತಾ ಇದ್ರು. ಅಲ್ಲಿಂದ ಇವಾಗ ಸ್ನಿಫರ್ ಡಾಗ್ಸು, ಬಾಂಬ್ ಸ್ಕ್ವಾಡು, ಅದೇ ಥರ ಮನುಷ್ಯನ ಜೊತೆ ಅವು ಎವಾಲ್ವ್ ಹಾಕೊಂಡ್ಬಂದಿದೆ. ಸೊ ಆ ಸಂಬಂಧದ ಬಗ್ಗೆ ಇವಾಗ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. ಆ ಸಮಯದಲ್ಲಿ ಈ ಸಿನಿಮಾ ಒಂದು ಸೂಕ್ತ ಮೆಸೇಜ್ ಕೊಡುತ್ತೆ ಅಂತ ನನ್ನ ಭಾವನೆ.
ಸಾರಿ, ನನ್ನ ಪಾತ್ರ ಶಂಕರ ಅಂತ, ಒಬ್ಬ ಮುಗ್ಧ ಹುಡುಗನ ಪಾತ್ರ. ಈ ಹಿಂದಿನ ಸಿನಿಮಾ ಮರ್ಯಾದೆ ಪ್ರಶ್ನೆಯಲ್ಲಿ ನಾನು ಒಬ್ಬ ರಗೆಡ್ ಆ್ಯಂಗ್ರಿ ಅಪ್ಕಮಿಂಗ್ ಪೊಲಿಟಿಷಿಯನ್ ಪಾತ್ರ ಮಾಡಿದ್ದೆ. ಅದಕ್ಕೆ ಸಾಕಷ್ಟು ಮೆಚ್ಚುಗೆ ಸಿಕ್ತು. ಇದರಲ್ಲಿ ಒಬ್ಬ ತುಂಬ ಮುಗ್ಧ ಹುಡುಗ, ಅವನಿಗೆ ಗುಂಡ ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ ಅನ್ನೋ ಥರದ್ದು ಒಂದು ಪಾತ್ರನ ನಿರ್ವಹಿಸಿದ್ದೀನಿ. ಆ್ಯಂಡ್ ತುಂಬ ಪೆಟ್ಸ್ ಜೊತೆ ಮಾಡುವಾಗ ಸಾಕಷ್ಟು ಚಾಲೆಂಜ್ ಇರುತ್ತೆ, ಕಷ್ಟ ಇರುತ್ತೆ ಅಂತ ಒಂದು ಐಡಿಯಾ ಇತ್ತು, ಅನ್ನಿಸ್ತಾ ಇತ್ತು ನನಗೆ. ಬಟ್ ಮನುಷ್ಯರ ಜೊತೆ ಮಾಡುವಾಗ ಏನೇ ಆದರೂ ಸಬ್ಕಾನ್ಷಿಯಸಲ್ಲಿ ಒಂದು ಫಿಲ್ಟ್ರ್ ಇದ್ದೇ ಇರುತ್ತೆ. ಇವ್ರ ಜೊತೆ ಮಾಡುವಾಗ ನಾನೊಬ್ಬ ನಟನಾಗಿ ಇನ್ನೂ ಇಂಪ್ರೂವ್ ಆಗಿದ್ದೀನಿ ಅಂತ ಅನ್ನಿಸ್ತು. ನನ್ನ ಪಾತ್ರದೊಳಗೆ ಇನ್ನೂ ಒಳಗೆ ಹೋಗೋಕ್ಕೆ, ಇನ್ವಾಲ್ವ್ ಆಗೋಕ್ಕೆ ನನಗೆ ತುಂಬ ಹೆಲ್ಪ್ ಆಯಿತು. ಎಮೋಷ್ನಲ್ ಸೀನ್ಸಲ್ಲಿ ನಿಜವಾಗ್ಲೂ ಅಳು ಬಂದಿದೆ. ಮನಸ್ಪೂರ್ವಕವಾಗಿ ಅವ್ರನ್ನ ಪ್ರೀತಿ ಪ್ರೀತಿ ಮಾಡಿದ್ದೀನಿ. ಅದು ತುಂಬ ಚೆನ್ನಾಗಿ ಸ್ಕ್ರೀನಲ್ಲಿ ಕಾಣಿಸಿದೆ. ನಿನ್ನೆ ಬೆಂಗಳೂರಲ್ಲಿ ಒಂದು ಶೋ ಮಾಡಿದ್ವಿ. ನಾನು ಆವಾಗಲೇ ಸಿನಿಮಾ ನೋಡಿದ್ದು. ಆ್ಯಂಡ್ ನಾನು ಸುಮಾರು ಬಾರಿ ಅತ್ತೆ ಸಿನಿಮಾಲಿ, ಸುಮಾರು ಬಾರಿ ನಗ್ದೆ. ಸೊ ಇಡೀ ಸಿನಿಮಾ 100% ಯಾರೇ ನೋಡಿದ್ರು ಖಂಡಿತವಾಗ್ಲೂ ಅವ್ರನ್ನ ನಗ್ಸತ್ತೆ, ಅಳ್ಸತ್ತೆ, ಅದಂತೂ ಗ್ಯಾರಂಟಿ. ಇನ್ನೇನಾದ್ರು ಪ್ರಶ್ನೆ ಅಥವಾ ಏನಾದ್ರು?